ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು ತೊಗರಿ ಬೇಳೆ ಒಬ್ಬಟ್ಟು ಮಾಡ್ತಿದ್ದೀನಿ. ಒಬ್ಬಟ್ಟು ಮಾಡೋದಕ್ಕೆ ನಾನು ಫಸ್ಟು ಕನಕ ಕಲಿಸ್ತಾ ಇದ್ದೀನಿ. ಕನಕ ಕಲಸೋದಕ್ಕೆ ನೋಡಿ, ಈ ಒಂದು ಬೌಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ನಾನು ಚಿರೋಟಿ ರವೆ ತಗೊತೀನಿ. ನೋಡಿ, ಇದು ಚಿರೋಟಿ ರವೆ. ಇದಕ್ಕೆ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ರಿ, ಸ್ವಲ್ಪ ಹಾಕೊಂಡ್ರೆ ಆಯಿತು, ಒಂದು ಅರ್ಧ ಚಿಟಿಕೆಯಷ್ಟು. ಯಾವುದೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ನಾವು ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು ಇದನ್ನು ಫಸ್ಟು, ಇಲ್ಲಾಂದರೆ ಅರಿಶಿನ ಎಲ್ಲ ಎಲ್ಲ ಕಡೆಯೂ ಆಗಿರಲ್ಲ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಒಂದೇ ಸಮ ಇರುತ್ತೆ ಕಲರ್. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡಿದೆ ನಾನು. ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ತೀನಿ. ನೋಡ್ಕೊಂಡು ಕಲಸ್ರಿ, ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ಚಿರೋಟಿ ರವೆ ಮೈದಾ ಹಿಟ್ಟು ಎರಡು ಹಾಕಿದರೆ ತುಂಬ ಚೆನ್ನಾಗಿ ಬರ್ತವೆ ಹೋಳಿಗೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸು, ಈ ಅದಕ್ಕೆ ನಾವು ಕಲಿಸ್ಕೋಬೇಕು. ಇದು ಕಲಿಸ್ಕೊಂಡ್ಮೇಲೆ ನಾವು ಎಣ್ಣೆ ಹಾಕೋಬೇಕು. ಇದಕ್ಕೆ ಹಿಟ್ಟು ಕಲಸಿದ್ದೆಲ್ಲ ಆದಮೇಲೆ ಎಣ್ಣೆ ಹಾಕ್ಕೋಬೇಕು. ಮತ್ತು ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರ್ತವೆ ಹೋಳಿಗೆ. ನೋಡಿ, ಅದಕ್ಕೆ ಕಲಸಿದ್ದಾದಮೇಲೆ ಎಣ್ಣೆ ಹಾಕ್ಕೋಬೇಕು. ಆವಾಗ ಕೈಗೆ ಹಿಟ್ಟು ಕಚ್ಕೊಳ್ಳೋದಿಲ್ಲ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ಮೇಲೂ ಅಷ್ಟೇ ಚೆನ್ನಾಗಿ ನಾದಬೇಕು. ಎಲ್ಲ ಎಲ್ಲದಕ್ಕೂ ಎಣ್ಣೆ ಮಿಕ್ಸ್ ಆಗಬೇಕು ಹಿಟ್ಟಿಗೆ.
ಈಗ ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ನಾದಿದ್ದೀನಿ. ಇವಾಗ ಒಂದು ಎರಡು ಸ್ಪೂನಷ್ಟು ತುಪ್ಪ ಎಣ್ಣೆ ಹಾಕ್ಬಿಟ್ಟು ರೆಸ್ಟ್ ಮಾಡೋದಕ್ಕೆ ಬಿಡೋಣ ಒನ್ ಅವರು. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒನ್ ಅವರು ಬಿಟ್ಬಿಡ್ತೀನಿ ಇದನ್ನು ರೆಸ್ಟ್ ಮಾಡೋದಕ್ಕೆ. ಒಬ್ಬಟ್ಟು ಮಾಡೋದಕ್ಕೆ ನಾನು ಒಂದು ಲೋಟ ತೊಗರಿಬೇಳೆ ತೊಗೊಂಡಿದ್ದೀನಿ ನೋಡಿ, ಇದು ಫೈನ್ ತೊಗರಿಬೇಳೆ. ಇದೇ ಮೆಜರ್ಮೆಂಟಲ್ಲಿ ನಾನು ಇದು ಬೆಲ್ಲ ತೊಗೊಂಡಿದ್ದೀನಿ ಒಂದು ಲೋಟ, ಒಂದು ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ, ಅರ್ಧ ಸ್ಪೂನು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ತೊಗರಿಬೇಳೆ ಏನು ತಗೊಂಡಿದ್ದೀನಿ ಇದೇ ಮೆಜರ್ಮೆಂಟಲ್ಲಿ ಎಂಟು ಲೋಟ ನೀರು ಹಾಕಿದ್ದೀನಿ ನಾನು. ಇದು ನೀರು ಮಳ್ಳಬೇಕು, ಅಷ್ಟೊತ್ತಿಗೆ ನಾನು ಬೇಳೆ ಎಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊತೀನಿ. ಇದು ನೀರು ಮಳ್ಳಿದ ಮೇಲೆ ಹಾಕಬೇಕು ಬೇಳೆ. ನೀಟಾಗಿ ತೊಳೆದಿಟ್ಕೋಬೇಕು. ಯಾವುದೇ ಬೇಳೆ ಆಗಲಿ ನೀಟಾಗಿ ತೊಳೆದಿಟ್ಕೊಂಡ್ರೆ, ಇಲ್ಲಾಂದರೆ ಅದು ಪೌಡ್ರದು ಹಾಕಿರ್ತಾರೆ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮಳ್ಳಬೇಕು ನೀರು. ಇವಾಗ ನಾನು ಬೇಳೆ ಹಾಕ್ತಾ ಹಾಕ್ತೀನಿ. ತೊಳೆದಿಟ್ಕೊಂಡಿದ್ದೀನಿ ಎರಡು ಸಲ. ನಿಧಾನಕ್ಕೆ ಹಾಕೊಳ್ರಿ, ಇಲ್ಲಾಂದರೆ ನೀರು ಸಿಡಿಯುತ್ತೆ, ಕೈ ಮೇಲೆ ಬರೋ ಸಾಧ್ಯತೆ ಇರುತ್ತೆ. ಈಗ ಬೇಳೆ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಬೇಳೆ ಹಾಕಿದ್ದೀನಲ್ಲ, ಈಗ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಯಾಕೆಂದರೆ ಇದು ಉಕ್ಕು ಬರಲ್ಲ, ಉಕ್ಕಿಸ್ಬಾರ್ದು ಯಾವುದೇ ಸಾಂಬಾರಾಗಲಿ. ಹಾಕಿದ್ದೀನಿ. ಇದು ಸ್ವಲ್ಪ ಬೇಳೆ ಬೇಯಲಿ, ನಾನು ತೋರಿಸ್ತೀನಿ ಯಾವ ರೀತಿ ಇರಬೇಕು ಇದು ಬೇಳೆ ಅಂತ. ಈಗ ನಾನು ಬೆಲ್ಲ ತಗೊಂಡಿದ್ನಲ್ಲ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಕರ್ಗಿಸ್ಕೋಬೇಕು ಇದನ್ನು. ಇದಕ್ಕೊಂದು ನಾಲ್ಕು ಸ್ಪೂನಷ್ಟು ನೀರು ಹಾಕ್ತೀನಿ. ನಾಲ್ಕು ಸ್ಪೂನಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಕರಗಿದ್ರೆ ಸಾಕು, ಪಾಕ ಏನು ಬೇಡ ನಮಗೆ. ಕಸ ಕಡ್ಡಿ ಇರುತ್ತಲ್ಲ, ಹಂಗಾಗಿ ಇದು ಕರಗಿಸ್ಬಿಟ್ಟು ಫಿಲ್ಟ್ರ್ ಮಾಡ್ಕೋಬೇಕು. ಬೆಲ್ಲ ಕರಗಿದ್ರೆ ಸಾಕಷ್ಟೆ. ಯಾವುದೇ ಒಬ್ಬಟ್ಟಿಗಾಗಲಿ ಯಾವುದೇ ಸ್ವೀಟ್ಗಾಗಲಿ ಬೆಲ್ಲ ಕರಗಿಸ್ಬಿಟ್ಟು ಫಿಲ್ಟ್ರ್ ಮಾಡಿ ಹಾಕ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಬೇಳೆ ಈಗ ಈ ರೀತಿ ಬೆಂದಿದೆ, ಜಾಸ್ತಿ ಬೇಯಿಸ್ಕೋಬಾರ್ದು. ನೋಡಿ, ಈ ಥರ ಈ ಥರ ಬೇಯಬೇಕು ಬೇಳೆ. ಈಗ ನಾನು ಇದನ್ನು ಫಿಲ್ಟ್ರ್ ಮಾಡ್ತೀನಿ.
ಈ ಬೇಳೆ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಈಗ ಬೇಳೆನ ಇದೇ ಪಾತ್ರೆಗೆ ಮತ್ತೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೇಳೆಗೆ ನಾನು ಏಲಕ್ಕಿ ಪುಡಿನೂ ಮತ್ತು ಕಾಯಿ ಹಾಕ್ತಾಯಿದ್ದೀನಿ. ಈಗ ಇದು ಬೆಲ್ಲ ಕರಗಿದೆ, ಬೆಲ್ಲನೂ ಹಾಕ್ತಾಯಿದ್ದೀನಿ ನೋಡಿ, ಫಿಲ್ಟ್ರ್ ಮಾಡಿ. ನಿಮಗೆ ಬೆಲ್ಲ ಇನ್ನು ಸ್ವಲ್ಪ ಸ್ವೀಟ್ ಬೇಕಂದರೆ ಹಾಕ್ಕೋಬೋದು. ಇದು ಕರೆಕ್ಟ್ ಮೆಜರ್ಮೆಂಟು, ಸ್ವೀಟ್ ಕರೆಕ್ಟಾಗಿರುತ್ತೆ. ಇಲ್ಲ ಕಡಿಮೆ ಬೇಕಂದರೆ ಇನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಆಗಲಿ. ಇದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಏನಂದರೆ ಇದು ಬೇಗ ಅಂಟು ಬರಲ್ಲ ಒಬ್ಬಟ್ಟು. ಎರಡು ಮೂರು ದಿನ ಇದ್ದರೂ ಏನೂ ಆಗಲ್ಲ, ಹಾಳಾಗೋದಿಲ್ಲ. ಇದನ್ನೆಲ್ಲ ಕಲಿಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚುತ್ತೀನಿ. ಸ್ವಲ್ಪ ಸಣ್ಣ ಉರಿನಲ್ಲೇ ಬೇಯ್ಕೊಳ್ಳಿ, ಉರಿ ಸಣ್ಣ ಮಾಡ್ಕೋಬೇಕು, ತಳ ಹತ್ತಿಸ್ಬಾರ್ದು. ಈ ಥರ ಕುದಿಬೇಕು. ಇದು ಸ್ವಲ್ಪ ನೀರು ಡ್ರೈ ಆಗಲಿ, ಅಂಟು ಬರಲ್ಲ ಬೇಗ. ಎರಡು ಮೂರು ದಿನ ಆದರೂ ಚೆನ್ನಾಗಿರುತ್ತೆ ಇದು ಹೂರಣ. ಸ್ವಲ್ಪ ಬೇಗ ಈಗ ನೀರೆಲ್ಲ ಡ್ರೈ ಆಗಿದೆ ಫ್ರೆಂಡ್ಸ್. ಈಗ ಇದು ಆಫ್ ಮಾಡ್ತೀನಿ. ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಇದು ಹೂರಣ ಎಲ್ಲ ತಣ್ಣಗಾಗಿದೆ. ಮಿಕ್ಸಿ ಜಾರಲ್ಲೇ ರುಬ್ಕೊತೀನಿ. ಅರ್ಧ ಅರ್ಧ ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೋಬೇಡಿ. ಇಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಹಾಕೊಂಡು ನಾನು ರುಬ್ಕೋಬೇಕು. ಗಟ್ಟಿ ಏನಾದರೂ ಇತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ರಿ, ಒಂದು ಎರಡು ಸ್ಪೂನು. ನೋಡಿ ಫ್ರೆಂಡ್ಸ್, ಈಗ ಈ ಥರ ಆಗಿದೆ ನೋಡಿ. ಈ ಥರ ನುಣ್ಣಗೆ ರುಬ್ಕೋಬೇಕು. ಫುಲ್ಲು ನೈಸಾಗಿ ರುಬ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಕೈನಲ್ಲಿ ತಗೊಂಡು ಇದನ್ನೆಲ್ಲ ರುಬ್ಕೊಂಡು ಆಮೇಲೆ ತಗೊಂಬರ್ತೀನಿ ನಾನು. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಇರಬೇಕು ಹೂರಣ ಇದು. ನೋಡಿ ಎಷ್ಟು ನೈಸಾಗಿ ನುಣ್ಣಗಾಗಿದೆ. ಈ ಥರ ರುಬ್ಕೋಬೇಕು ಎಲ್ಲನೂ. ಈ ಥರ ರುಬ್ಕೊತೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಹೂರಣ ಉಂಡೆಗಳು ಮಾಡಿ ಇಟ್ಕೊತೀನಿ ಒಂದು ಸಲ. ನೋಡಿ ಇಷ್ಟಿಷ್ಟು ದಪ್ಪ ಮಾಡ್ಕೊಳ್ರಿ. ನಿಮ್ಗೆ ಯಾವ ಸೈಜಿಗೆ ಬೇಕಾದ್ರೂ ಮಾಡ್ಕೋಬೋದು. ಇಷ್ಟಿಷ್ಟಾದರೆ ಕರೆಕ್ಟಾಗಿ ಬರುತ್ತೆ.
ಈ ಥರ ಹೂರಣ ಇದ್ದರೆ ಚೆನ್ನಾಗಿ ಬರ್ತವೆ ಹೋಳಿಗೆ, ಇಲ್ಲಿ ಗಟ್ಟಿ ಇದ್ದರೆ ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೂರಣ. ನೋಡಿ ಫ್ರೆಂಡ್ಸ್, ಕನಕ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ, ಈ ಥರ ನೆಂದಿದೆ. ಇವಾಗ ನಾನು ಒಬ್ಬಟ್ಟು ಮಾಡೋದು ತೋರಿಸ್ತೀನಿ. ಇದು ಸ್ವಲ್ಪ ನಾದ್ಕೋಬೇಕು ಕನಕ ಮಾಡೋವಾಗನೂ ಅಷ್ಟೇ, ಚೆನ್ನಾಗಿ ಬರ್ತವೆ, ಎಲ್ಲಿ ಕಿತ್ಕೊಳ್ಳಲ್ಲ ಏನಿಲ್ಲ. ಇಷ್ಟಿಷ್ಟು ತಗೊಳ್ರಿ ಇದನ್ನು ಕನಕ. ನೋಡಿ ಇಷ್ಟು ತಗೊಂಡ್ರೆ ಸಾಕು. ನಾನು ಹೋಳಿಗೆ ಶೀಟ್ಗೆ ಸ್ವಲ್ಪ ಎಣ್ಣೆ ಹಚ್ಚುತ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಹೂರಣ ಇಡ್ತಾಯಿದ್ದೀನಿ. ಬೆಲ್ಲ ಇದು ಕರೆಕ್ಟಾಗಿ ಆಗುತ್ತೆ. ಇನ್ನು ಏನಾದರೂ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ನಾವು ಕಾಯಿ ಎಲ್ಲ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಇದು ಒಬ್ಬಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಕನಕ ಚೆನ್ನಾಗಿ ನೆಂದಿರೋದ್ರಿಂದ ಚೆನ್ನ ನಾವು ಯಾವ ಥರ ಬೇಕಾದ್ರೂ ತ ಯಾವ ಥರ ತಟ್ಟಿದ್ರು ಆ ಥರ ಬರುತ್ತೆ ಒಬ್ಬಟ್ಟು. ತೆಳುವಾಗಿದ್ದರೆ ತೆಳು ಮಾಡ್ಕೋಬೋದು, ಇಲ್ಲ ಸ್ವಲ್ಪ ದಪ್ಪ ಇದ್ದರೂ ಚೆನ್ನಾಗಿರ್ತವೆ. ಹೊಸ್ದಾಗಿ ಮಾಡೋರು ಆರಾಮಾಗಿ ಮಾಡ್ಬೋದು ಈ ಥರ. ಹೂರಣ ಕರೆಕ್ಟಾಗಿರಬೇಕು, ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ ಹೂರ್ಣನ. ಈಗ ತವ ಕಾದಿದೆ ಫ್ರೆಂಡ್ಸ್, ಈಗ ನಾನು ಹಾಕ್ತೀನಿ. ಈಗ ನೋಡಿ ಯಾವ ರೀತಿ ಬಂತು, ಸ್ವಲ್ಪನೂ ಎಲ್ಲೂ ಕಿತ್ಕೊಳ್ಳೋದಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ತಿರುವಾಕ್ತೀನಿ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲಿ ಕಿತ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ ಒಬ್ಬಟ್ಟು. ಈಗ ಆಗಿದೆ ಫ್ರೆಂಡ್ಸ್, ಈಗ ನಾನು ತೆಗಿತಾ ಇದ್ದೀನಿ. ಈ ರೀತಿ ಒಬ್ಬರೇ ಬೇಕಾದರೂ ಮಾಡ್ಬೋದು ಆರಾಮಾಗಿ. ಒಬ್ಬಟ್ಟಿಗೆ ಕಾಯಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಕಾಯಲ್ಲಿ ಮಾಡೋದಕ್ಕೆ ನೋಡಿ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಎದೆ ನೋವು ಒಳ್ಳೆಯದು. ಇದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ, ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಗಸಗಸೆ ಹುರ್ಕೊಂಡು ಹಾಕ್ಕೋಬೇಕು, ಹುರಿದ್ಬಿಟ್ಟು ರುಬ್ಕೋಬೇಕು. ನಾನು ಹುರ್ಕೊಳ್ಳೋದಕ್ಕೆ ಗಸಗಸೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಬಿಸಿ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಗಸಗಸೆನ ಕಾಯಲ್ಲಿಗೆ ರುಬ್ಬೋದಕ್ಕೆ ಹಾಕೋಬೇಕು. ಇದು ತುಂಬ ಒಳ್ಳೆಯದು ಗಸಗಸೆ. ಇದೆಲ್ಲನ ಎದೆ ನೋವಿಗೆ, ಒಣಕಾಯಿ ಎದೆ ನೋವು ಒಳ್ಳೆಯದು. ಹಂಗಾಗಿ ಇದು ಕಾಯಲ್ಲಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಇದಕ್ಕೆ, ಬೇಳೆ ಒಬ್ಬಟ್ಟಿಗೆ. ಸ್ವಲ್ಪ ಬಿಸಿ ಆಗಲಿ. ಈಗ ಆಗಿದೆ ಫ್ರೆಂಡ್ಸ್. ಈಗ ನೋಡಿ ಚಟಪಟ ಸಿಡಿತಾ ಇದೆ ನೋಡಿ ಗಸಗಸೆನ. ಈಗ ಆಗಿದೆ, ತೆಗೆದು ಬಿಡ್ತೀನಿ. ಅಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಕಾಯಲ್ಲಿಗೆ ಇದನ್ನು ಅಷ್ಟೇ ಸೋಸ್ಬಿಟ್ಟು ಫಿಲ್ಟ್ರ್ ಮಾಡ್ಕೊತೀನಿ. ಇದಕ್ಕಷ್ಟೇ ನಾಲ್ಕು ಸ್ಪೂನಷ್ಟು ನೀರು ಹಾಕ್ತಾಯಿದ್ದೀನಿ. ಕರಗಲಿ ಇದು ಬೆಲ್ಲ. ನಾನಿವಾಗ ಕಾಯಲ್ಲಿಗೆ ಕಾಯಿ ರುಬ್ಕೊತೀನಿ ಫ್ರೆಂಡ್ಸ್. ಇದು ಫುಲ್ ಸ್ಮೂತಾಗಿ ರುಬ್ಕೋಬೇಕು ಇದನ್ನು. ಕಾಯಿ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಈ ಪಾತ್ರೆಗೆ ಹಾಕ್ತೀನಿ. ನಾನಿದು ಬೆಲ್ಲ ಕಾಯಿಸಿದ್ದೀನಿ, ಇದನ್ನು ಫಿಲ್ಟ್ರ್ ಮಾಡ್ಕೊತೀನಿ ಕಾಯಲ್ಗೆ. ಇದು ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಾಯಿ ರುಬ್ಬಿರೋದಕ್ಕೆ ನಮಗೆ ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಗಟ್ಟಿಗೆ ಇರಲಿ ಕಾಯಲು, ಚೆನ್ನಾಗಿರುತ್ತೆ ತುಂಬ ಒಬ್ಬಟ್ಟಿಗೆ. ಇಷ್ಟು ಸಾಕಾಗುತ್ತೆ. ಸ್ವಲ್ಪ ಬಿಸಿ ಮಾಡ್ಕೋಬೇಕು ಹಾಲು. ಮಿಕ್ಸಿನಲ್ಲಿ ರುಬ್ಬಿರೋದ್ರಿಂದ ಬೇಗ ಹಾಳಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಬಿಸಿಯಾಗಿದೆ ಇದು ಕಾಯಲ್ಲಿ. ಇವಾಗ ಇಷ್ಟು ಬಿಸಿ ಆದರೂ ಆಯಿತು. ಹಂಗೆ ಇಟ್ಟರೆ ಏನಾಗುತ್ತೆ, ಅದು ಅಳಸೋದಂಗೆ ಆಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಬಿಸಿಯಾಗಿದೆ, ಈಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಇದು ತೊಗರಿಬೇಳೆ ಒಬ್ಬಟ್ಟಿನ ಸಾರಿಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೂವರೆ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಐದು ಕಾಳು ಮೆಣಸು ತೊಗೊಂಡಿದ್ದೀನಿ, ಐದು ಗುಂಟೂರು ಮೆಣಸಿನ್ಕಾಯಿ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಮೂರು ಎಸ್ಲು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ಹುರ್ಕೋಬೇಕು ಇದನ್ನು. ಒಂದು ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ. ಸಾಂಬಾರಿಗೆ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಸಣ್ಣೂರಿನಲ್ಲಿ ಹುರ್ಕೋಬೇಕಿದು. ಹುರ್ಕೊಂಡಾಗಿದೆ ಫ್ರೆಂಡ್ಸ್. ಈಗ ಈಗ ತೆಗಿತೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಸಣ್ಣೂರಿನಲ್ಲೇ ಹುರ್ಕೋಬೇಕು ಇದನ್ನು.
ಸಣ್ಣ ಉರಿನಲ್ಲಿ ಹುರ್ಕೊಂಡಾಗ ತುಂಬ ಟೇಸ್ಟ್ ಇರುತ್ತೆ. ಈ ಜಾಸ್ತಿ ಉರಿ ಇದ್ದಾಗ ಆಗಿದೆ ಅನ್ನೋ ಥರ ಸೀದೋಗ್ಬಿಡುತ್ತೆ ಎಲ್ಲನ, ಅಷ್ಟು ಟೇಸ್ಟ್ ಬರೋಲ್ಲ. ಸಾಂಬಾರಾಗಲಿ ಯಾವುದಕ್ಕೆ ಆಗಲಿ ಮಸಾಲೆ ಪದಾರ್ಥಕ್ಕಾಗಲಿ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಕೆಲವರು ಅದು ಬೇಳೆ ಬೇಯಿಸ್ಕೊಂಡ್ಬಿಟ್ಟು ಅದು ಕಟ್ಟು ಚೆಲ್ಬಿಡ್ತಾರೆ. ಆ ಕಟ್ಟು ರಸಮ್ ಆದರೂ ಮಾಡ್ಕೋಬೋದು, ಈ ಥರ ಒಬ್ಬಟ್ಟಿನ ಸಾರಾದರೂ ಮಾಡ್ಕೋಬೋದು. ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಣ್ಣ ಉರಿನಲ್ಲೇ ಕೆಂಪಾಗೋ ಥರ ಹುರ್ಕೋಬೇಕು. ಅದು ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದ್ರೆ ಘಮ ಘಮ ಅಂತ ಇರುತ್ತೆ. ಆಗಿದೆ ಫ್ರೆಂಡ್ಸ್, ಈಗ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ. ಈಗ ತೆಗಿತೀನಿ ಇದನ್ನು. ತೆಗೆದ್ಬಿಟ್ಟು ಮೆಣಸು ಜೀರಿಗೆ ಹಾಕ್ತೀನಿ. ಇದು ಜೀರಿಗೆ ಮೆಣಸು ಅಷ್ಟೇ ಸಣ್ಣ ಉರಿನಲ್ಲಿ ಹುರ್ಕೋಬೇಕು ಇದನ್ನು. ಇದು ಆದಮೇಲೆ ಘಮ ಘಮ ಅಂತ ವಾಸನೆ ಬರುತ್ತೆ, ಅವಾಗ ತೆಗೆದ್ಬಿಡ್ಬೇಕು, ಸೀಸ್ಬಾರ್ದು ಇದನ್ನು ಅಷ್ಟೇ. ಇದು ಈಗ ತೆಗಿತಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಇವಾಗ ಇದನ್ನು ಅಷ್ಟೇ ಸಣ್ಣ ಉರಿನಲ್ಲೇ ಹುರ್ಕೋಬೇಕು ಇದನ್ನು. ಬೆಳ್ಳುಳ್ಳಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ ಫ್ರೆಂಡ್ಸ್. ಈಗ ಚೆನ್ನಾಗಿ ಫ್ರೈ ಆಗುತ್ತೆ ಎಣ್ಣೆ ಹಾಕಿದರೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಥರ ಆಗಿದೆ. ಈ ರೀತಿ ಹುರ್ಕೋಬೇಕು ಸಣ್ಣ ಉರಿನಲ್ಲಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಈಗ ತೆಗಿತೀನಿ, ಈರುಳ್ಳಿ ಹಾಕ್ತೀನಿ. ನಾನೀಗ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಇದಕ್ಕೂ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ ಬೇಗ ಫ್ರೈ ಆಗ್ತವೆ, ಅದಕ್ಕೋಸ್ಕರ ಹಾಕೋದು. ಎಣ್ಣೆ ಹಾಕ್ಲಿಲ್ಲ ಅಂದರೆ ತಳ ಹಿಡ್ದಂಗೆ ಆಗುತ್ತೆ, ಈರುಳ್ಳಿನೇ ಆಗಲಿ ಬೆಳ್ಳುಳ್ಳಿನೇ ಆಗಲಿ. ಸ್ವಲ್ಪ ಎಣ್ಣೆ ಹಾಕಿದ್ರೆ ನೀಟಾಗಿ ಫ್ರೈ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಫ್ರೈ ಆಗ್ತಾ ಇರುತ್ತೆ. ಇನ್ನು ಸ್ವಲ್ಪ ಕೆಂಪಾಗಬೇಕಿದು. ಚೆನ್ನಾಗಿ ಬಾಡಿಸ್ಕೋಬೇಕು, ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಸಾಂಬಾರು. ನಾವು ಯಾವ ರೀತಿ ಹುರ್ಕೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು ಸಾಂಬಾರು. ನೋಡಿ ಫ್ರೆಂಡ್ಸ್, ಆಗಿದೆ ಇದು. ಈರುಳ್ಳಿ ತೆಗಿತೀನಿ ಈಗ. ಇದು ತೆಗೆದ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಆ ತಣ್ಣಗಾದ್ಮೇಲೆ ರುಬ್ತೀನಿ. ಮೆಣಸಿನ್ಕಾಯಿನು ಗಸಗಸೆ ಹುರಿದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಮತ್ತೀಗ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಅರ್ಧ ಹೋಳಿಗಿಂತ ಸ್ವಲ್ಪ ಕಡಿಮೆ ಇದೆ, ಸಾಂಬಾರು ಸ್ವಲ್ಪನೇ ಅಲ್ವಾ, ಹಂಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇದನ್ನು ರುಬ್ಕೋಬೇಕು ನುಣ್ಣಗೆ.
ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಜೀರಿಗೆನೂ ಈರುಳ್ಳಿ ಬೆಳ್ಳುಳ್ಳಿ ಇದನ್ನು ಹಾಕ್ತಾಯಿದ್ದೀನಿ, ಮೆಣಸು ಜೀರಿಗೆ ಇದನ್ನೆಲ್ಲ ಇವಾಗ ಹಾಕೋಬೇಕು, ಮೆಣಸಿನ್ಕಾಯಿ ಎಲ್ಲ ನುಣ್ಣಗಾದ್ಮೇಲೆ. ಇದು ನೋಡಿ ಫ್ರೆಂಡ್ಸ್, ನಾ ಲಾಸ್ಟ್ಗೆ ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಇದೊಂದು ಸುತ್ತು ರುಬ್ಕೋಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಬೇಳೆದ ಕಟ್ಟೇನಿದೆ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದು ಮಸಾಲ ನಾನು ರುಬ್ಬಿರೋಂಥ ಮಸಾಲೆ ಇವಾಗ ಹಾಕ್ತಾಯಿದ್ದೀನಿ ಒಬ್ಬಟ್ಟಿನ ಸಾರಿಗೆ. ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಹಂಗಾಗಿ ಇದು ಕರೆಕ್ಟಾಗಿರುತ್ತೆ ಈ ಥರ ಇಷ್ಟು ಮಾಡಿದ್ರೆ ಮಸಾಲೆ. ಇದಕ್ಕೆ ನಾನು ಇವಾಗ ಎರಡು ಎಸ್ಲು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಹಸಿದು. ಒಗ್ಗರಣೆಗೆ ಆಮೇಲೆ ಹಾಕ್ತೀನಿ. ಸ್ವಲ್ಪ ಉಪ್ಪು ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಸೋದಕ್ಕೆ ಕಲಸ್ಬಿಟ್ಟು ಇಡಬೇಕು ಒಲೆ ಮೇಲೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇವಾಗ ಇದಕ್ಕೆ. ಆಮೇಲೆ ನೋಡ್ಕೊಂಡು ಹಾಕೊಳ್ರಿ, ಸ್ವಲ್ಪ ಮಳ್ಳಬೇಕು ಸಾಂಬಾರು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕೋದಕ್ಕೆ ನಾನು ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಿಲಿ. ಎಣ್ಣೆ ಕಾದಿದೆ ಫ್ರೆಂಡ್ಸ್, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್, ಈಗ ಸಾಸಿವೆ ಹಾಕಿದ್ದೀನಿ. ಚಿಟಪಟ ಅಂತ ಇದೆ. ಇದಕ್ಕೆ ನಾನು ಒಗ್ಗರಣೆಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಎರಡು ಒಣಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ದೀನಿ. ಈಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಫ್ರೈ ಆಗಲದು. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗಬೇಕು. ಕೆಂಪಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಪ್ಲಾಸ್ಟಿಕ್ ಕರಿಬೇವು ಹಾಕ್ತೀನಿ. ಫಸ್ಟೇ ಹಾಕಿದ್ರೆ ಕಪ್ಪಾಗ್ಬಿಡುತ್ತೆ ಕರಿಬೇವು. ಆಮೇಲೆ ಇದು ಹಸಿದಾಗಿರೋದ್ರಿಂದ ಸ್ವಲ್ಪ ಸಿಡಿಯುತ್ತೆ, ಹಂಗಾಗಿ ಲಾಸ್ಟ್ಗೆ ಹಾಕೋಬಿಡ್ತೀನಿ. ಸ್ವಲ್ಪ ಬೇಯಬೇಕು ಎಣ್ಣೆಲಿ. ಹೇಗಿದೆ ಫ್ರೆಂಡ್ಸ್, ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದು ಕುದೀತಾ ಇದೆಯಲ್ವ ಸಾಂಬಾರು, ಇದಕ್ಕೆ ನಾನು ಹಾಕ್ತೀನಿ ಈಗ.
ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಒಬ್ಬಟ್ಟಿನ ಸಾಂಬಾರು. ಒಂದು ಐದಾರು ಜನಕ್ಕೆ ಊಟ ಆಗುತ್ತೆ ಇದು. ಆಫ್ ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಇದು ನಾನು ಇವತ್ತು ಇವಾಗ ಕೋಸಂಬರಿ ಮಾಡ್ತಿದ್ದೀನಿ. ಕೋಸಂಬರಿಗೆ ನಾನು ನೂರು ಗ್ರಾಮಷ್ಟು ಹೆಸ್ರುಬೇಳೆ ನೆನೆಸಿದ್ದೆ ನಾಲ್ಕು ಗಂಟೆ ಟೈಮು. ಇದನ್ನೆಲ್ಲ ತಗೊಂಡಿದ್ದೀನಿ ಬಸ್ದ್ಬಿಟ್ಟು. ಇದಕ್ಕೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಚಿಕ್ಕದು ಕ್ಯಾರೆಟ್ ತುರ್ಕೊಂಡಿದ್ದೀನಿ ಕೊಬ್ಬರಿ ತುರಿಯೋದ್ರಲ್ಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ನಾನಿವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಇದಕ್ಕೆ. ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ರಿ ಉಪ್ಪು. ಇದನ್ನು ಸ್ವಲ್ಪ ಕಲಿಸ್ಕೋಬೇಕು ಫಸ್ಟು. ಸೌತೆಕಾಯಿ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಇದೆಲ್ಲ ರೆಡಿ ಆದಮೇಲೆ ಒಗ್ಗರಣೆ ಹಾಕ್ಕೋಬೋದು. ಇಲ್ಲಿ ಒಗ್ಗರಣೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಅದೇ ರೀತಿ ಇದನ್ನು ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ, ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಕಲಿಸ್ಕೋಬೇಕು ಫಸ್ಟು. ಖಾರ ಚೆನ್ನಾಗಿ ಎಲ್ಲದಕ್ಕೂ ಸೇರ್ಕೊಳ್ಳುತ್ತೆ ಬೇಳೆಗೆ. ಲಾಸ್ಟ್ಗೆ ಹಾಕಿದ್ರೆ ಏನಂದರೆ ಅದು ಹಸಿಮೆಣ್ಸಿನ್ಕಾಯಿ ಹಂಗೆ ಇರುತ್ತೆ, ಖಾರ ಖಾರ ಆಗುತ್ತೆ ಜಾಸ್ತಿ. ಇವಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ಈರುಳ್ಳಿ ಇದು ಹಾಕಿದ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ ಇದಕ್ಕೆ, ಹೆಸ್ರು ಬೇಳೆಗೆ. ಇಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಬರೀ ಹೆಸ್ರು ಬೇಳೆ ಆದರೆ. ನೋಡಿ, ಇವಾಗ ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಕ್ಯಾರೆಟು ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಬೇಕಾದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು, ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ರಿ. ಸೌತೆಕಾಯಿ ಇದೆಲ್ಲನೂ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕೀಗ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ, ಯಾಕಂದರೆ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಬೇಕಾದರೆ ಸಾಲ್ಟೇಜ್ ಇದ್ದರೆ ಸ್ವಲ್ಪ ಹಾಕ್ಕೋಬೋದು, ನೋಡ್ಕೊಂಡು ಹಾಕ್ಕೊಳ್ರಿ. ಇದು ನಾವು ಹೆಸ್ರುಬೇಳೆ ಯಾವಾಗ ತಿಂತೀವೋ ಆವಾಗ ಕಲಸ್ಕೋಬೇಕು. ಇದೆಲ್ಲ ಕ ತುರಿದು ಇಟ್ಕೊಂಡು ಎಲ್ಲ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ನಾವು ಯಾವಾಗ ಊಟಕ್ಕೆ ಬಡಿಸ್ತೀವೋ ಆವಾಗ ನಾವು ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮುಂಚೆನೇ ಮಾಡಿದ್ರೆ ಏನಾಗುತ್ತೆ, ಎಲ್ಲ ಹುಳಿ ಬಂದುಬಿಡುತ್ತೆ ಕಾಳು. ಇವಾಗ ನಾನು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣು ಅಷ್ಟೇ ಲಾಸ್ಟಿಗೆ ಹಿಂಡ್ಕೋಬೇಕು. ನಾವು ಊಟಕ್ಕೆ ಕೂತ್ಕೊಳ್ಳೋ ಟೈಮಲ್ಲಿ ಹಿಂಡ್ಕೊಂಡ್ರು ಒಳ್ಳೆಯದೇ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದು ಅಷ್ಟೇ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಹುಳಿ ಉಪ್ಪು ಎಲ್ಲನೂ ನಾವು ಊಟಕ್ಕೆ ಕೂತ್ಕೊಳ್ಳೋ ಟೈಮಲ್ಲಿ ಕಲಸಿಟ್ಕೊಂಡ್ರೆ ಬೇಗ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು ಕೋಸಂಬರಿ.
ಈಗ ಸರ್ವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಈ ರೀತಿ ಒಂದ್ಸಲ ಟ್ರೈ ಮಾಡಿ. ಇದು ಬೇಳೆ ಒಬ್ಬಟ್ಟು ಮಾಡಿದ್ರೆ ಒಬ್ಬಟ್ಟಿನ ಸಾರು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಇದು ಹಬ್ಬದ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಕಾಯಿ ಹಾಲು, ಕಾಯಿ ಹಾಲಿಗೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಒಬ್ಬಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಒಬ್ಬಟ್ಟಿಗೆ ನಾವು ಕಾಯಿ ಹಾಲು ಮಾಡಿದ್ದೀವಿ, ಕಾಯಿ ಹಾಲು ತುಪ್ಪ. ಮತ್ತು ಇದಕ್ಕೆ ಶ್ರೀಕರಣೆ ಅಂತ ಮಾಡ್ತಾರೆ ಮಾವಿನ ಹಣ್ಣಿಂದು, ಅದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದು ಮಾತ್ರ ಕಾಂಬಿನೇಷನ್ ಸೂಪರಾಗಿರುತ್ತೆ, ಕಾಯಿ ಹಾಲು ಒಬ್ಬಟ್ಟು. ಇದು ಒಬ್ಬಟ್ಟಿನ ಸಾರು ನೋಡಿ, ಅನ್ನ ಸಾಂಬಾರು ತುಂಬ ತುಂಬ ಚೆನ್ನಾಗಿರುತ್ತೆ ಇದು. ಇದು ಕೋಸಂಬರಿ, ಇದು ಹಬ್ಬದ ಊಟ ರೆಡಿಯಾಗಿದೆ ಇದು.
ಈ ರೀತಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಹಾಗೆ ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.